ಮಾನಸಿಕ ಆರೋಗ್ಯ ಅಂತಂದರೆ ಮನಸ್ಸು ನೆಮ್ಮದಿಯಾಗಿರ್ತಕ್ಕಂಥದ್ದು, ಹಾಗೆ ಮನಸ್ಸು ಪ್ರಶಾಂತವಾಗಿ ನಿಮ್ಮ ಆಲೋಚನೆಗಳು, ಭಾವನೆಗಳು, ಹಾಗೆ ನಿರ್ಧಾರಗಳು ಎಲ್ಲ ಪರಿಸ್ಥಿತಿಗೆ ತಕ್ಕಂತೆ ಅಥವಾ ವಾಸ್ತವಿಗೆ ತಕ್ಕಂತೆ ಇರ್ತಕ್ಕಂಥದ್ದು. ಹಾಗೆ ನಿಮಗೆ ಯಾವುದೇ ಅಹಿತ ಇರೋದಿಲ್ಲ, ನೋವಿರೋದಿಲ್ಲ, ದುಃಖ ಇರೋದಿಲ್ಲ, ಕೋಪ ಇರೋದಿಲ್ಲ, ಹಾಗೆ ಭಯ ಇರೋದಿಲ್ಲ. ಸೊ ಈ ಒಂದು ಮನೋಸ್ಥಿತಿಯನ್ನು ಮಾನಸಿಕ ಆರೋಗ್ಯ ಅಂತ ಕರಿಬೋದು. ಹಾಗೆ ಮಾನಸಿಕ ಅನಾರೋಗ್ಯದ ಸಾಮಾನ್ಯ ಲಕ್ಷಣ ಅಂತಂದರೆ ಪಾಸಿಟಿವ್ ಎಮೋಷನ್ಸ್ ಹೊರಟೋಗುತ್ತೆ. ಸುಖ ಇಲ್ಲ, ಸಂತೋಷ ಇಲ್ಲ, ಪ್ರೀತಿ ಇಲ್ಲ. ಅದ್ರ ಬದಲು ಭಯ ಇರುತ್ತೆ, ದುಃಖ ಇರುತ್ತೆ, ಕೋಪ ಇರುತ್ತೆ, ಮತ್ಸರ ಜಾಸ್ತಿ ಆಗುತ್ತೆ. ಸೊ ನಕಾರಾತ್ಮಕ ಭಾವನೆಗಳು ಅದು ಅಗತ್ಯಕ್ಕಿಂತ ಹೆಚ್ಚಾಗ್ತಕ್ಕಂಥದ್ದು ಮಾನಸಿಕ ಅನಾರೋಗ್ಯದ ಪ್ರಮುಖ ಲಕ್ಷಣ. ಹಾಗೆ ಮಾತು ವರ್ತನೆ ವ್ಯತ್ಯಾಸ ವ್ಯತ್ಯಾಸ ಆಗುತ್ತೆ. ಯಾವ ಸನ್ನಿವೇಶದಲ್ಲಿ ಹೇಗೆ ನಾವು ಮಾತಾಡಬೇಕು, ಯಾವ ಸನ್ನಿವೇಶದಲ್ಲಿ ಹೇಗೆ ನಡ್ಕೊಳ್ಬೇಕು, ಯಾರೊಂದಿಗೆ ಹೇಗೆ ವರ್ತಿಸಬೇಕು, ಅದು ಯಾವುದೇ ಒಂದು ಪ್ರಚೋದನೆಗೆ ಹೇಗೆ ನಾವು ಪ್ರತಿಕ್ರಿಯೆ ಸೂಚನೆ ಮಾಡಬೇಕು. ಸೊ ಮಾನಸಿಕ ಕಾಯಿಲೆಯಲ್ಲಿ ಇವೆಲ್ಲ ಅಸಂಬದ್ಧ ಆಗುತ್ತೆ, ಹಾಗೆ ಅಸಮರ್ಪಕ ಆಗುತ್ತೆ, ಹಾಗೆ ಅದು ವಿಚಿತ್ರ ಅನಿಸುತ್ತೆ, ಬೇರೆಯವ್ರಿಗೆ ನೋಡೋರು ವಿಚಿತ್ರ ಅನಿಸುತ್ತೆ, ಅಥವಾ ಅದು ವ್ಯಕ್ತಿಗೆ ತೊಂದರೆ ಕೊಡ್ಬೋದು ಅಥವಾ ಬೇರೆಯವ್ರಿಗೆ ತೊಂದರೆ ಕೊಡ್ಬೋದು, ಅವನ ಕೆಲಸ ಕಾರ್ಯಗಳಿಗೆ ಅಡ್ಡಿ ಆಗುತ್ತೆ ಇದರಿಂದ. ಸೊ ಆಗ ಅದನ್ನು ಮಾನಸಿಕ ಅನಾರೋಗ್ಯ ಅಥವಾ ಮಾನಸಿಕ ಕಾಯಿಲೆ ಅಂತ ಜನರು ಗುರುತಿಸ್ತಾರೆ, ಹಾಗೆ ನಾವು ಹೇಳ್ತೇವೆ. ಸೊ ಒಂದು ದೇಹಕ್ಕೆ ಕಾಯಿಲೆ ಬಂದರೆ ಡಾಕ್ಟರ್ ಹೋಗಬೇಕು ಅಂತಕ್ಕಂಥದ್ದು ಈಗ ಎಲ್ಲರಿಗೂ ಗೊತ್ತು. ತಲೆನೋವು ಬಂದಿದೆ ಡಾಕ್ಟರ್ ಹೋಗಬೇಕು, ಜ್ವರ ಬಂದಿದೆ ಡಾಕ್ಟರ್ ಹೋಗಬೇಕು. ಆದರೆ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತಂದರೆ ತುಂಬ ಭಯ ಆಗ್ತಾಯಿದೆ, ತುಂಬ ಸಿಟ್ಟು ಬರ್ತಾಯಿದೆ, ಅಥವಾ ನಿಭಾಯಿಸೋಕ್ಕಾಗದಷ್ಟು ದುಃಖ ಆಗ್ತಾಯಿದೆ, ಅಥವಾ ನನ್ನ ಆಲೋಚನೆ ವ್ಯತ್ಯಾಸ ಆಗ್ತಾಯಿದೆ, ಇದನ್ನು ಕಾಯಿಲೆ ಅಂತ ಅನೇಕ ಜನಕ್ಕೆ ಅದು ಗೊತ್ತೇ ಇಲ್ಲ. ಏನೋ ವ್ಯತ್ಯಾಸ ಅಷ್ಟೇ, ಇದು ಕಾಯಿಲೆ ಅಂತ ಅವ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ ಒಂದು. ಅಥವಾ ಕಾಯಿಲೆ ಅಂತ ಅರ್ಥ ಮಾಡಿಕೊಂಡು ಕೂಡ ಮಾನಸಿಕ ಕಾಯಿಲೆಗಳ ಬಗ್ಗೆ ನಮ್ಮಲ್ಲಿ ಸಾಮಾಜಿಕ ಕಳಂಕ ಜಾಸ್ತಿ. ದೇಹದ ಕಾಯಿಲೆ ಅಂತಂದರೆ ಜನ ಅಯ್ಯೋ ಪಾಪ ಅಂತಾರೆ ಅಥವಾ ಡಾಕ್ಟರ್ ಹತ್ರ ಹೋಗು ಅಂತ ಹೇಳ್ತಾರೆ. ಮಾನಸಿಕ ಕಾಯಿಲೆ ಅಂತಂದರೆ ನಿಮ್ಮನ್ನು ಕಂಡ್ರೆ ಅವ್ರು ಭಯ ಪರೀಕ್ಷೆ ಮಾಡ್ತಾರೆ, ಈತ ಮನೋರೋಗಿ ಅಥವಾ ಈಕೆ ಮನೋರೋಗಿ, ಈಕೆ ಈಕೆ ಹುಚ್ಚಿಡಿಬೋದು, ಹುಚ್ಚಿಡಿದ್ರೆ ಹೇಗೆ ಅಪಾಯಕಾರಿ, ಅಥವಾ ಮಾನಸಿಕ ಕಾಯಿಲೆ ಬರೋದಕ್ಕೆ ಯಾವುದೋ ಜನ್ಮದ ಪಾಪಕರ್ಮ ಫಲ, ಅಥವಾ ದೇವಾಭೂತಗಳ ಕಾರಣ, ಅಥವಾ ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟಾರೆ. ಸೊ ಈ ರೀತಿ ಜನಗಳ ಕಲ್ಪನೆ ಇರೋದ್ರಿಂದ ಡಾಕ್ಟರ್ ಹತ್ರ ಹೋಗೋದಕ್ಕೆ ಅವರಿಗೆ ಗೊತ್ತೇ ಇಲ್ಲ. ಹಾಗೆ ನಮ್ಮ ದೇಶದಲ್ಲಿ ನಿಮಗೆ ಗೊತ್ತಿರುವ ಹಾಗೆ ಈಗ ಐದು ಲಕ್ಷ ಅಥವಾ ಆರು ಲಕ್ಷ ಜನಕ್ಕೆ ಒಬ್ಬರು ಮನೋವೈದ್ಯರಿದ್ದಾರೆ.
ಇಡೀ ದೇಶದಲ್ಲಿ ನಾಲ್ಕು ಸಾವಿರ ಜನ ಮನೋವೈದ್ಯರಿದ್ದಾರೆ. ನೂರಿಪ್ಪತ್ತೈದು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಇಂಡಿಯಾದಲ್ಲಿ ಮನೋವೈದ್ಯರ ಸಂಖ್ಯೆ ಕೇವಲ ನಾಲ್ಕು ಸಾವಿರ. ಮತ್ತು ಇವರೆಲ್ಲ ಹೆಚ್ಚಿನವರೆಲ್ಲ ಬೊಂಬಾಯಿ, ಕಲ್ಕತ್ತಾ, ಇಲ್ಲ ಅಂತಂದರೆ ಬೆಂಗಳೂರು ಅಥವಾ ಹುಬ್ಬಳ್ಳಿ, ಮೈಸೂರು ಆ ಥರ ದೊಡ್ಡ ನಗರಗಳಲ್ಲಿ ಮಾತ್ರ ಇರ್ತಾರೆ. ಮತ್ತು ಅವ್ರ ಹತ್ರ ಹೋಗೋದಕ್ಕೆ ಜನಗಳಿಗೆ ಹೆದರಿಕೆ, ಮತ್ತು ಎಲ್ಲಿ ತಮಗೆ ಹುಚ್ಚ ಅಥವಾ ಹುಚ್ಚಿ ಅಂತ ಪಟ್ಟ ಬಂದ್ಬಿಡುತ್ತೋ, ಜನ ನಮ್ಮನ್ನು ದೂರ ಮಾಡ್ತಾರೆ. ಅಥವಾ ಇನ್ನೊಂದು ಮಾನಸಿಕ ವಂಶ ಪಾರಂಪರ್ಯ ಅಂತಕ್ಕಂಥ ಒಂದು ಕಲ್ಪನೆ ಇದೆ. ಹಾಗೆ ನಾನು ಮಾನಸಿಕ ರೋಗಿ, ನಾನು ಚಿಕಿತ್ಸೆ ತೊಗೊಂಡ್ರೆ ನನ್ನ ಮಗಳನ್ನ ಯಾರೋ ಮದುವೆ ಮಾಡ್ಕೊಳ್ಳೋದಿಲ್ಲ, ನನ್ನ ತಂಗಿನ ಯಾರೋ ಮದುವೆ ಮಾಡ್ಕೊಳ್ಳೋದಿಲ್ಲ, ಯಾಕಂದರೆ ಚಂದ್ರಶೇಖರಿಗೆ ಮಾನಸಿಕ ಕಾಯಿಲೆ ಇದೆ. ಸೊ ಈ ರೀತಿ ಸಾಮಾಜಿಕ ಕಳ ಕಳಂಕಗಳಿಂದ ಜನ ಮನೋವೈದ್ಯರು ಬರೋದಿಲ್ಲ. ಹಾಗೆ ಮನೋ ಎಲ್ಲಿದ್ದಾರೆ ಅಂದರೆ ಎಷ್ಟೇ ಗೊತ್ತಿರೋದಿಲ್ಲ, ಎಲ್ಲಿದ್ದಾರೆ ಮನೋವೈದ್ಯರು, ಅವ್ರು ನೋಡ್ಬೇಕಾದ್ರೆ ಏನು ಮಾಡಬೇಕು. ಅದು ಮಾನಸಿಕ ಆಸ್ಪತ್ರೆಗಳು ಅಂದರೆ ಬ ಜನ ಇನ್ನಷ್ಟು ಭಯ ಪಡ್ತಾರೆ. ಯಾಕಂದರೆ ಅಲ್ಲಿ ಬಹಳ ಅಪಾಯಕಾರಿ ಮಾನಸಿಕ ರೋಗಗಳನ್ನು ಕೂಡ ಹಾಕ್ಬಿಟ್ಟಿರ್ತಾರೆ. ಯಾಕಂದ್ರೆ ನಮ್ಮ ಸಿನಿಮಾಗಳಲ್ಲಿ, ಟಿ ವಿಗಳಲ್ಲಿ ಮಾನಸಿಕ ಆಸ್ಪತ್ರೆಗಳನ್ನು ಜೈಲ್ ಥರ ಇಲ್ಲಾಂದರೆ ಬಹಳ ಅಪಾಯಕಾರಿ ಸ್ಥಳ ಥರ ತೋರಿಸ್ತಾರೆ. ಸ್ವಂತ ಕಡೆ ನಾವು ಹೋಗೋದಾ ಅಥವಾ ನಮ್ಮ ಮಗನ ಕರ್ಕೊಂಡು ಹೋಗೋದಾ, ನನ್ನ ಹೆಂಡತಿ ಕರ್ಕೊಂಡು ಹೋಗೋದಾ, ಏ ಬೇಡ ಬೇಡ. ಸೊ ಅದರಿಂದ ಈ ಮೂರು ಕಾರಣ, ಒಂದು ಮಾನಸಿಕ ಕಾಯಿಲೆಯನ್ನು ಗುರುತಿಸದೇ ಇರ್ತಕ್ಕಂಥದ್ದು, ಎರಡನೇದು ಮನೋವೈದ್ಯರ ಸಂಖ್ಯೆ ಕಡಿಮೆ ಕಡಿಮೆ ಇರೋದ್ರಿಂದ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ಇರ್ತಕ್ಕಂಥದ್ದು, ಮೂರನೇದು ಸಾಮಾಜಿಕ ಕಳಂಕದಿಂದ ನೂರಕ್ಕೆ ಎಂಬತ್ತರಷ್ಟು ಮಾನಸಿಕ ರೋಗಗಳು ಇರತಕ್ಕಂಥ ಮನೋವೈದ್ಯರನ್ನ ಕಾಣೋದೇ ಇಲ್ಲ. ಅಥವಾ ಒಂದ್ಸರಿ ಹೋದ್ರು ಕೂಡ ಆಮೇಲೆ ನಿಲ್ಲಿಸ್ಬಿಡ್ತಾರೆ, ಮತ್ತೆ ಹೋಗೋದೇ ಇಲ್ಲ. ಸೊ ನಮ್ಮ ದೇಶದಲ್ಲಿ ಸತ್ತ ಮೇಲೆ ಕೆಲವರು ದೆವ್ವ ಆಗ್ತಾರೆ, ಪಿಶಾಚಗಳಾಗ್ಬಿಡ್ತಾರೆ, ಭೂತ ಪ್ರೇತಗಳಾಗ್ತಿರ್ತಕ್ಕಂಥ ನಂಬಿಕೆ ಇದೆ. ಯಾರು ಅಪಘಾತದಲ್ಲಿ ಅಥವಾ ದುರ್ಮರಣವನ್ನು ಹೊಂದ್ತಾರೆ ಅಥವಾ ಆಸೆನ ಇಟ್ಕೊಂಡು ಸತ್ತೋಗ್ತಾರೆ, ಅವರು ದೆವ್ವ ಆಗ್ಬಿಡ್ತಾರೆ ಅಂತ. ಈ ದೆವ್ವಭೂತಗಳ ನಮ್ಮ ಕಲ್ಪನೆ ಅಷ್ಟೇ. ನಿಜವಾಗಿ ಸತ್ತ ಮೇಲೆ ಏನೂ ಇಲ್ಲ. ಸತ್ತ ಮೇಲೆ ನಮ್ಮ ದೇಹ ಅಳಿಯುತ್ತೆ, ಮೆದುಳು ಹೋಗುತ್ತೆ, ಮನಸ್ಸೇ ಇರೋದಿಲ್ಲ. ಹಾಗಾಗಿ ಪ್ರೇತ ಭೂತ ಇರ್ತಂತಕ್ಕ ಒಂದು ಕಲ್ಪನೆ ಅಷ್ಟೇ. ಸಿನಿಮಾಗಳಲ್ಲಿ, ಟಿ ವಿಗಳಲ್ಲಿ ಸಾಮಾನ್ಯ ಮನುಷ್ಯಕ್ಕೆ ವೇಷ ಹಾಕಿ ದೇವ ಇದೆ ಅಂತ ತೋರಿಸ್ತಾರೆ ಅಷ್ಟೇ. ಹಾಗೆಯೇ ಮಾಟ ಮಂತ್ರದ ಬಗ್ಗೆ ನಮ್ಮ ನಂಬಿಕೆ ಇದೆ. ಯಾರೋ ಮಾಟ ಮಾಡಿಸ್ಬಿಟ್ಟಾರೆ, ವಾಮಾಚಾರ ಮಾಡಿಸ್ಬಿಟ್ಟಾರೆ, ಅದು ನನಗೆ ಕೆಡುಕಾಗತ್ತೆ, ನನ್ನ ಮಗಳಿಗೆ ಮದುವೆ ಆಗೋದಿಲ್ಲ, ನನ್ನ ಮಗನಿಗೆ ಮಕ್ಕಳಾಗೋದಿಲ್ಲ, ನನ್ನ ಬಿಸ್ನೆಸ್ನಲ್ಲೆಲ್ಲ ಹಾಳಾಗುತ್ತೆ. ಈ ರೀತಿ ಅನೇಕ ಜನ ತಮ್ಮ ವೈಯಕ್ತಿಕ ಸಮಸ್ಯೆಗಳಿಗೆ ಅಥವಾ ಅನಾರೋಗ್ಯಕ್ಕೆ, ಯಾವುದು ಮಾನಸಿಕ ಕಾಯಿಲೆ ಬರಲಿ, ಫಿಟ್ಸ್ ಕಾಯಿಲೆ ಬರಲಿ, ಡಯಾಬಿಟಿಸ್ ಬರಲಿ, ಮತ್ತೊಂದು ಬರಲಿ, ಹಾರ್ಟ್ ಅಟ್ಯಾಕ್ ಆಗಲಿ, ಓ ನಮ್ಮ ಗ್ರಹಚಾರ ಅಥವಾ ಮಾಟ ಮಾಡಿಸ್ಬಿಟ್ಟಾರೆ ಅಂತಕ್ಕಂಥ ಈ ತಪ್ಪು ನಂಬಿಕೆಯನ್ನು ಜನ ನಂಬ್ತಾರೆ. ಹಾಗೆ ಈಗ ಮಾಧ್ಯಮಗಳಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಪ್ರಚಾರ, ಹಾಗೆ ಇದನ್ನು ಸರಿಪಡಿಸುವೆ ಅಂತ ಹೇಳ್ತಕ್ಕಂಥ ಜನ ಈಗ ಟಿ ವಿಲಿ ಕಾಣಿಸ್ಕೊಡ್ತಾರೆ. ನಮ್ಮ ಹತ್ರ ಬನ್ನಿ, ನಾವೆಲ್ಲ ಸರಿ ಮಾಡಿಬಿಡ್ತೇವೆ, ಇಂಥ ಇಂಟರ್ವೆನ್ಷನ್ ಮಾಡಿ ಪರಿಹಾರ ಮಾಡಿ, ಇದಕ್ಕೆ ಇಷ್ಟು ಸಾವಿರ ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳಿ ಜನಗಳನ್ನು ನಂಬಿಸಿ ಮೋಸ ಮಾಡ್ತಕ್ಕಂಥ ಒಂದು ದೊಡ್ಡ ಸೈನ್ಯನೇ ಈಗ ಶುರುವಾಗ್ಬಿಟ್ಟಿದೆ. ಆ ದೃಷ್ಟಿಯಿಂದ ಜನಸಾಮಾನ್ಯರು ಸತ್ತ ಮೇಲೆ ಏನೂ ಇಲ್ಲ, ದೈವಭೂತಗಳ ಬರೀ ಕಲ್ಪನೆ ಅಷ್ಟೇ, ನಿಜವಾಗಿ ಅವು ಇರ್ಲಿಕ್ಕೆ ಸಾಧ್ಯವೂ ಇಲ್ಲ, ಮತ್ತು ಮಾಟ ಮಂತ್ರ ಮಾಡಿ ಇನ್ನೊಬ್ಬರಿಗೆ ಕೆಡುಕು ಮಾಡಲಿಕ್ಕೆ ಖಂಡಿತ ಸಾಧ್ಯತೆ ಇಲ್ಲ, ಅಂಥ ಶಕ್ತಿ ಮನುಷ್ಯನಿಗಿಲ್ಲ. ಯಾಕೆಂದರೆ ಒಳ್ಳೆಯದಾಗಲಿ ಕೆಟ್ಟದಾಗಲಿ ನಮ್ಮ ನಾವು ಅದಕ್ಕೆ ಜವಾಬ್ದಾರರು, ಬೇರೆಯವರು ನಮಗೇನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ದೃಷ್ಟಿಯಿಂದ ಜನಸಾಮಾನ್ಯರು ಈ ಥರದ ಅವೈಜ್ಞಾನಿಕವಾದಂಥ ಮೂಢನಂಬಿಕೆಗಳನ್ನು ಬಿಟ್ಟು ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕು. ಪ್ರತಿಯೊಂದು ಸಮಸ್ಯೆಗೂ ಒಂದು ಕ ನಿರ್ದಿಷ್ಟ ಕಾರಣ ಇದ್ದೇ ಇರುತ್ತೆ, ಹಾಗೆ ಪ್ರತಿಯೊಂದು ಸಮಸ್ಯೆಗೂ ನಿರ್ದಿಷ್ಟ ಪರಿಹಾರ ಇದ್ದೇ ಇರುತ್ತೆ. ಹಾಗಾಗಿ ಆ ಕಾರಣ ಏನು ಪರಿಹಾರ ಏನು ಅಂತ ಯೋಚನೆ ಮಾಡಬೇಕು ವಿನಃ ಬರೀ ಪೂಜೆ ಮಾಡಿಬಿಟ್ರೆ ಅಥವಾ ಮಂತ್ರ ಹಾಕ್ಸ್ಬಿಟ್ರೆ, ಇಲ್ಲ ಅಂತಂದರೆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಭೂತೋಚಾರಣೆ ಮಾಡಿಸ್ಬಿಟ್ರೆ, ಮಂತ್ರವಾದಿ ಕೈಲಿ ಮಂತ್ರ ಹಾಕ್ಸ್ಬಿಟ್ರೆ ವಾಸ ಆಗುತ್ತೆ ಅಂತಕ್ಕಂಥದ್ದು, ಸರೋಗುತ್ತೆ ಅಂತಕ್ಕಂಥದ್ದು ಇದು ಅವಾಸ್ತವಿಕ. ಹಾಗೆ ಇದನ್ನು ಜನ ನಂಬಬಾರ್ದು ಅಂತ ನಾನು ಕೇಳ್ಕೊಳ್ತೇನೆ. ಮತ್ತು ವೈಜ್ಞಾನಿಕ ಮನೋಭಾವವನ್ನು ಬೆಳೆಸ್ಕೊಳ್ಳಿ. ಹಾಗೆ ನಿಮ್ಮ ಸ್ವಸಾಮರ್ಥ್ಯದಲ್ಲಿ ನೀವು ವಿಶ್ವಾಸವನ್ನು ಇಟ್ಕೊಳ್ಳಿ. ಹಾಗೆ ಕಾ ಯಾವುದೇ ಕಾಯಿಲೆ ಬರಲಿ ವೈದ್ಯರ ಹತ್ರ ಹೋಗಿ ವೈದ್ಯರು ಹೇಳ್ತಕ್ಕಂಥ ಚಿಕಿತ್ಸೆ ಮಾಡಬೇಕು ವಿನಃ ಬೇರೆ ಈ ಪರ್ಯಾಯ ಪದ್ಧತಿಗಳಲ್ಲಿರ್ತಕ್ಕಂಥ ಈ ಮ್ಯಾಜಿಕೋ ರಿಲಿಜಿಯಸ್ ಬಿಲೀಫ್ಸ್ ಅಂದರೆ ಯಕ್ಷಿಣಿ ರೂಪದ ಅಥವಾ ಇನ್ಯಾವುದೇ ಅತೀಂದ್ರಿಯ ಶಕ್ತಿ ರೂಪದ ಪರಿಹಾರಗಳಿಂದ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಂಥ ಪರಿಹಾರಗಳು ಇರಲಿಕ್ಕೆ ಸಾಧ್ಯವೂ ಇಲ್ಲ. ಸೊ ಒಂದು ಮಾನಸಿಕ ಕಾಯಿಲೆಗಳು ಹೇಗೆ ದೇಹದ ಕಾಯಿಲೆಗಳು ಸಹಜವಾಗಿ ಬರುತ್ತೋ ಹಾಗೆ ದೇಹದ ಕಾಯಿಲೆ ಬರಲಿಕ್ಕೆ ನಿರ್ದಿಷ್ಟ ಕಾರಣಗಳಿದ್ದಾವೆ. ಅದು ರೋಗಾಣುವಿಂದ ಬರ್ಬೋದು, ಆನುವಂಶಿಕ ಬರ್ಬೋದು, ಅಥವಾ ಅಪೌಷ್ಟಿಕತೆಯಿಂದ ಬರ್ಬೋದು, ಅಥವಾ ದೇಹ ಸಹಿವ ಸವಿಬಹುದು. ಹಾಗೆ ಮಾನಸಿಕ ಕಾಯಿಲೆ ಬರಲಿಕ್ಕೂ ನಿರ್ದಿಷ್ಟವಾದ ಕಾರಣಗಳಿದ್ದಾವೆ. ನಿರ್ದಿಷ್ಟ ಕಾರಣ ಮೆದುಳಲ್ಲಾಗ್ತಕ್ಕಂಥ ರಾಸಾಯನಿಕ ಬದಲಾವಣೆ. ಯಾಕೆ ನರಕೋಶಗಳಲ್ಲಿ ಹತ್ತಾರು ಕೆಮಿಕಲ್ಸ್ಗಳಿದ್ದಾವೆ, ರಾಸಾಯನಿಕ ವಸ್ತು ಇದ್ದಾವೆ. ಅವುಗಳು ಹೆಚ್ಚಾದಾಗ ಕಮ್ಮಿ ಆದಾಗ ಮಾನಸಿಕ ಕಾಯಿಲೆ ಬರ್ತದೆ. ಅಥವಾ ಒಂದು ಹತ್ತು ಪರ್ಸೆಂಟ್ನಲ್ಲಿ ಆನುವಂಶಿಕ ಬರ್ಬೋದು. ತಂದೆಗೋ ದೊಡ್ಡಪ್ಪನಿಗೋ ಯಾರಿಗೆ ಇದ್ದರೆ ಮಗ ಅಥವಾ ಮೊಮ್ಮಗನಿಗೆ ಕಾಯಿಲೆ ಬರೋ ಒಂದು ಹತ್ತು ಪರ್ಸೆಂಟ್ ಅಷ್ಟೇ. ಆಮೇಲೆ ಯಾವುದೇ ಸ್ಟ್ರೆಸ್ಸಿಂದ, ಮಾನಸಿಕ ಒತ್ತಡ, ಮನೋಕ್ಲೇಶ, ಚಿಂತೆ, ವ್ಯಥೆ ಅಗಳಿಂದ ಮಾನಸಿಕ ಕಾಯಿಲೆ ಕಾಣಿಸ್ಕೊಳ್ಳುತ್ತೆ. ಹಾಗೆಯೇ ಮೆದುಳು ಸವಿತಕ್ಕಂಥದ್ದು, ಮೆದುಳಿಗೆ ಪೆಟ್ಟಾಗ್ತಕ್ಕಂಥದ್ದು, ಅಥವಾ ದೇಹದ ಬೇರೆ ಕಾಯಿಲೆಗಳು, ಈಗ ಥೈರಾಯ್ಡ್ ಗ್ಲ್ಯಾಂಡ್ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತಂದರೆ ಆಗಲೂ ಖಿನ್ನತೆ ಅಂತ ಮಾನಸಿಕ ಕಾಯಿಲೆ ಬರ್ತದೆ. ಸೊ ಅದರಿಂದ ಅಥವಾ ಅನೇಕ ಹಾರ್ಮೋನುಗಳ ವ್ಯತ್ಯಾಸದಿಂದ ಮಾನಸಿಕ ಕಾಯಿಲೆ ಬರ್ತದೆ. ಯಾವುದೇ ದೀರ್ಘಕಾಲದ ಕಾಯಿಲೆಯಿಂದ, ಡಯಾಬಿಟಿಸ್ ಇರ್ಬೋದು, ಬಿ ಪಿ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಮತ್ತೊಂದಿರ್ಬೋದು, ಯಾವಾಗ ದೀರ್ಘಕಾಲದ ನಮ್ಮನ್ನು ಕಾಡುತ್ತೋ ಅದರ ಸ್ಟ್ರೆಸ್ಸಿಂದ ಮಾನಸಿಕ ಕಾಯಿಲೆ, ಡಿಪ್ರೆಷನ್ನು, ಆ್ಯಂಗ್ಸೈಟಿನೋ ಕಾಣಿಸ್ಕೊಳ್ಬೋದು. ಹಾಗಾಗಿ ಸೊ ಮಾನಸಿಕ ಕಾಯಿಲೆ ಬರೋದಕ್ಕೆ ನಿರ್ದಿಷ್ಟ ಕಾರಣಗಳಿದ್ದಾವೆ. ಅವು ದೇಹದ ಕಾಯಿಲೆ ಇದ್ದಾಗೇ ಅವು ಇನ್ನೊಂದು ರೀತಿ ಕಾಯಿಲೆ ಅಷ್ಟೇ.
ಮತ್ತು ಅದಕ್ಕೆ ಚಿಕಿತ್ಸೆ ಇದೆ, ಚಿಕಿತ್ಸೆಯಿಂದ ಗುಣವಾಗುತ್ತೆ ಅಂತ ಅರ್ಥ ಮಾಡ್ಕೊಳ್ತಕ್ಕಂಥದ್ದು. ಹಾಗೆ ಮನೆಯವರು ಮತ್ತು ಸಮಾಜದವರು ಮಾನಸಿಕ ಕಾಯಿಲೆ ಬರ್ತಿದ್ದ ಹಾಗೇ ಶುರುನಲ್ಲೇ ಕಂಡುಹಿಡಿಬೇಕು. ಯಾಕೆಂದರೆ ಆತ ತೀರಾ ತೀವ್ರ ಕಾಯಿಲೆ ಮಟ್ಟಕ್ಕೆ ಹೋಗಿ ಬಟ್ಟೆ ಸರಿಯಾಗಿ ಹಾಕೊಳ್ದೇನೆ, ಬ ತಲೆ ಬಾಚ್ಕೊಳ್ದೇನೆ, ಅಥವಾ ಊಟ ಸರಿಯಾಗಿ ಮಾಡ್ದೇನೆ ಬೀದಿಲಿ ಅಲಿತಾ ಇತ್ತು ಅಂತಂದರೆ ಅದು ತೀವ್ರ ಮಟ್ಟ ಕೊನೆಯ ಸ್ಟೇಜ್, ಅದು ಅಲ್ಲಿ ತನಕ ಕಾಯಬಾರ್ದು. ಹಾಗಾಗಿ ಕಾಯಿಲೆ ಶುರುವಾಗ್ತಿದ್ದಾಗೇನೆ ಹೇಗೆ ಶುರುವಾಗುತ್ತೆ, ನಿದ್ದೆ ಸರಿಯಾಗಿ ಬರ್ತಾ ಇಲ್ಲ, ಊಟ ಸರಿಯಾಗಿ ಮಾಡ್ತಾ ಇಲ್ಲ, ಹಾಗೆ ದೇಹದಲ್ಲಿ ಏನೋ ಕಾಯಿಲೆ ಇದ್ರೂ ಕೂಡ ಆ ನೋವು ಏನೋ ಅಂತ ಹೇಳಕ್ಕೆ ಶುರು ಮಾಡ್ತಾರೆ, ಅನಗತ್ಯ ಭಯ ಪಡೋಕ್ಕೆ ಶುರು ಮಾಡ್ತಾರೆ, ತಮ್ಮ ರೊಟೀನ್ ಕೆಲಸಗಳಲ್ಲಿ ಆಸಕ್ತಿಯನ್ನು ಕಳ್ಕೊಳ್ತಾರೆ, ಎಫಿಷಿಯನ್ಸಿ ಮೊದಲಿನ ಸಾಮರ್ಥ್ಯ ಕಡಿಮೆ ಆಗ್ತಾ ಹೋಗುತ್ತೆ ಕಾರಣ ಇಲ್ಲದೇ. ಆಮೇಲೆ ಅವರ ಸಂಬಂಧಗಳು, ಹೆಂಡತಿ ಜೊತೆ ಗಂಡನ ಜೊತೆ ಸಂಬಂಧ ವ್ಯತ್ಯಾಸ ಆಗ್ತಾ ಹೋಗುತ್ತೆ, ತಂದೆ ತಾಯಿಗಳ ಜೊತೆ ಸಂಬಂಧ ವ್ಯತ್ಯಾಸ ಆಗುತ್ತೆ, ನೆರೆಹೊರೆಯವ್ರನ್ನ ಅನುಮಾನದಿಂದ ನೋಡೋಕ್ಕೆ ಶುರು ಮಾಡ್ತಾರೆ, ಬೇರೆ ಯಾರು ನನ್ನ ಫಾಲೋ ಮಾಡ್ತಾರೆ, ನನಗೇನು ಕೆಡಕು ಮಾಡ್ತಾರೆ ಅಂತ ಹೇಳೋಕ್ಕೆ ಶುರು ಮಾಡ್ತಾರೆ, ಅನುಮಾನಗಳು. ಈ ರೀತಿ ಶುರುನಲ್ಲೇ ವಾಸ್ತವಿಕತೆಗೆ ಹೊಂದಿಕೊಳ್ಳದಂಥ ಕೆಲವು ಈ ವರ್ತನೆಗಳು ರೋಗಿಯಲ್ಲಿ ಕಂಡು ಬಂದಾಗ ಇದು ಮಾನಸಿಕ ಕಾಯಿಲೆ ಇರಬಹುದೇ ಅಂತಕ್ಕಂಥದ್ದು ಅದನ್ನು ಫಸ್ಟ್ ಪತ್ತೆ ಮಾಡಬೇಕು. ಆಮೇಲೆ ಕನ್ಫರ್ಮ್ ಮಾಡ್ಕೋಬೇಕಾಗತ್ತೆ. ಅದು ಸಾಮಾನ್ಯ ಕುಟುಂಬ ವೈದ್ಯರನ್ನೇ ಕಾಣ್ಬೋದು, ಯಾಕೆಂದರೆ ಎಲ್ಲರಿಗೂ ಮನೋವೈದ್ಯರನ್ನ ರೀಚ್ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ಯಾವುದೇ ಕುಟುಂಬ ತಮ್ಮ ಕುಟುಂಬದ ಯಾವುದೋ ಒಬ್ಬ ಸದಸ್ಯರಿಗೆ ಮಾನಸಿಕ ಕಾಯಿಲೆ ಇದೆ ಅಂತ ಅನ್ಸಿದ್ರೆ ಅವರು ತಕ್ಷಣದ ಹತ್ತಿರದಲ್ಲಿರ್ತಕ್ಕಂಥ ನಮ್ಮ ಕುಟುಂಬದ ವೈದ್ಯರನ್ನ ಕಾಣ್ಬೋದು. ಸೊ ಈ ಥರ ಆಗ್ತಾ ಇದೆ, ಇದು ದೈಹಿಕ ಕಾಯಿಲೆಯೇ ಮಾನಸಿಕ ಕಾಯಿಲೆಯೇ ನೋಡಿ. ಅಥವಾ ಹರಿ ವಯಸ್ಸಿನ ಹುಡುಗರು ವಿಪರೀತ ಕೋಪ ಮಾಡ್ತಾರೆ, ಹೇಳಿದ ಮಾತು ಕೇಳೋದಿಲ್ಲ, ಸರಿಯಾಗಿ ಓದ್ತಾ ಇಲ್ಲ, ಮತ್ತು ಚೆನ್ನಾಗಿ ಓದ್ತಿದ್ದ, ಅದಕ್ಕೆ ಕಾರಣ ಮಾನಸಿಕ ಕಾಯಿಲೆ ಇರ್ಬೋದೇ, ಅವನಿಗೆ ಡಿಪ್ರೆಷನ್ ಇರ್ಬೋದಾ, ಸ್ಕಿಸೋಫ್ರೆನಿಯಾ ಇರ್ಬೋದಾ, ಅದನ್ನು ಯಾವುದೇ ಸಾಮಾನ್ಯ ವೈದ್ಯರು ಹೇಳಬಲ್ಲರು. ಆಮೇಲೆ ಸಣ್ಣ ಪುಟ್ಟ ಮಟ್ಟದಲ್ಲಿ ಅವರು ಚಿಕಿತ್ಸೆಯನ್ನು ಕೊಡಬಲ್ಲರು, ಖಿನ್ನತೆ ನಿವಾರಕ ಔಷಧಿಯನ್ನು ಕೊಡಬಲ್ಲರು, ಅಥವಾ ಟ್ರ್ಯಾಂಕ್ವಿಲೈಸರ್ನ ಅವರೇ ಕೊಡಬಲ್ಲರು. ಹಾಗೆ ಸಾಂತ್ವನ ಹೇಳಬಲ್ಲರು, ಕೌನ್ಸಿಲಿಂಗ್ ಅಥವಾ ಆಪ್ತ ಸಮಾಲೋಚನೆಯನ್ನು ಕುಟುಂಬದ ವೈದ್ಯರೇ ಸಾಮಾನ್ಯ ವೈದ್ಯರೇ ಮಾಡ್ಬೋದು, ಯಾಕೆಂದರೆ ಅವಾಗ ಅಷ್ಟು ಟ್ರೈನಿಂಗ್ ಆಗಿರುತ್ತೆ. ಈ ರೀತಿ ಇಂಟರ್ವೆನ್ಷನ್ ಎಷ್ಟು ಬೇಗ ಶುರುವಾಗುತ್ತೋ ಅಷ್ಟು ಬೇಗ ಕಾಯಿಲೆ ವಾಸಿ ಆಗುತ್ತೆ. ಈಗ ನಮ್ಮ ಡಯಾಬಿಟ್ಸ್ನ ಎಷ್ಟು ಬೇಗ ಕಂಡುಹಿಡಿತೀವೋ ಡಯಾಬಿಟ್ಸ್ ಕಂಟ್ರೋಲ್ ಬರ್ತದೆ. ನೀವು ಡಯಾಬಿಟ್ಸ್ ಬಿಟ್ಬಿಡಿ, ಅದು ತೀವ್ರ ಮಟ್ಟಕ್ಕೆ ಹೋದಾಗ ಕಾಂಪ್ಲಿಕೇಶನ್ ಆದಾಗ ಚಿಕಿತ್ಸೆ ಕೆಲಸ ಮಾಡೋದಿಲ್ಲ. ಹಾಗೆ ಮಾನಸಿಕ ಕಾಯಿಲೆಗಳು ಅಷ್ಟೇ, ಎಷ್ಟು ಬೇಗ ನೀವು ಗುರುತಿಸ್ತೀರಿ, ಎಷ್ಟು ಬೇಗ ಅದನ್ನು ಚಿಕಿತ್ಸೆಗೆ ಒಳಪಡಿಸ್ತೀರಿ, ಅದು ಬೇಗ ವಾಸಿ ಆಗುತ್ತೆ. ಅದನ್ನು ಸಾಮಾನ್ಯ ವೈದ್ಯರೇ ಮಾಡಬಲ್ಲರು. ಆಮೇಲೆ ಅವರು ನಮ್ಮ ಕೈಲಿ ಆಗೋದಿಲ್ಲ, ಇದನ್ನು ನೀವು ಮನೋವೈದ್ಯತೆ ಹೋಗಿದ್ದಾಗ, ಈಗ ಕರ್ನಾಟಕದಲ್ಲಾಗಲಿ ಅಥವಾ ಬೇರೆ ದಕ್ಷಿಣ ರಾಜ್ಯಗಳಲ್ಲಿ, ಬಹುಶಃ ಎಲ್ಲ ದಕ್ಷಿಣ ರಾಜ್ಯಗಳಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಮನೋವೈದ್ಯರಿದ್ದಾರೆ, ಖಾಸಗಿಯಾಗಿ ಪ್ರಾಕ್ಟೀಸ್ ಮಾಡೋರಿದ್ದಾರೆ, ಜಿಲ್ಲಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋರಿದ್ದಾರೆ.
ಅಥವಾ ದೊಡ್ಡ ಆಸ್ಪತ್ರೆಗಳಲ್ಲಿ ಮನೋವೈದ್ಯಕೀಯ ವಿಭಾಗಗಳಿರ್ತವೆ. ಮೆಡಿಕಲ್ ಕಾಲೇಜ್ ಇತ್ತು ಅಂದರೆ ಅಲ್ಲಿ ಮನೋವೈದ್ಯಕೀಯ ವಿಭಾಗ ಇದ್ದೇ ಇರುತ್ತೆ. ಸೊ ಹಾಗಾಗಿ ಜನ ಜಿಲ್ಲಾ ಕೇಂದ್ರದಲ್ಲಿ ಅಥವಾ ಕೆಲಸ ತಾಲೂಕು ಕೇಂದ್ರಗಳಲ್ಲೂ ಈಗ ಮನೋವೈದ್ಯರು ಸಿಗ್ತಾ ಇದ್ದಾರೆ, ಅದನ್ನು ಸಂಪರ್ಕಿಸಬೇಕು. ಅವ್ರ ಹತ್ರ ಹೋಗೋದಕ್ಕೆ ಯಾವುದೇ ಸಂಕೋಚ ಪಟ್ಕೋಬಾರ್ದು, ಯಾವುದೇ ಸಾಮಾಜಿಕ ಕಳಂಕವನ್ನು ಹೊಂದಿರಬಾರ್ದು. ಈಗ ಎಲ್ಲ ಕಡೆ ಮಾನಸಿಕ ಅನಾರೋಗ್ಯದ ಬಗ್ಗೆ ಮಾಹಿತಿ ಸಿಗ್ತಾ ಇರೋದ್ರಿಂದ ಈಗ ಸಾಮಾಜಿಕ ಕಳಂಕ ಮೊದಲಿಷ್ಟಿಲ್ಲ. ಈಗ ಮೂವತ್ತು ನಲ್ವತ್ತು ವರ್ಷದಿಂದ ಎಷ್ಟಿತ್ತೋ ಈಗ ಅಷ್ಟಿಲ್ಲ. ಹಾಗೆ ಕೆಳವರ್ಗದವರು they don't ಬಾದರ್, ಸಾಮಾಜಿಕ ಕಳಂಕ ಬಗ್ಗೆ ಅವ್ರೇನು ಬಾದರ್ ಮಾಡ್ಕೊಳ್ಳೋಕಲ್ಲ. ಒಂದು ಮಿಡಲ್ ಕ್ಲಾಸ್, ಮಧ್ಯಮ ವರ್ಗದವರಿಗೆ ನಾವು ನಮಗಿಂತ ಬೇರೆಯವ್ರಿಗೂ ಸಹ ಬದುಕ್ತೇವೆ. ಹಾಗಾಗಿ ಎಲ್ಲಿ ಯಾರೇನು ಬಿಡ್ತಾರೋ ಅಥವಾ ಅವರು ಮಧ್ಯಮ ವರ್ಗದವರಿಗೆ ಮಾಹಿತಿ ಸಿಕ್ತು ಅಂತಂದರೆ ಅವರಿಗೆ ಮಾನಸಿಕ ಕಾಯಿಲೆ ಯಾಕೆ ಬರ್ತದೆ, ಅದಕ್ಕೆ ಚಿಕಿತ್ಸೆ ಇದೆ, ಅದು ಸಾಮಾಜಿಕ ಕಳಂಕ ತರತಕ್ಕಂಥ ರೋಗವಲ್ಲ, ಅದೇನೋ ಅಂಟು ಜಾಡ್ಯವಲ್ಲ, ಅದೇನೋ ಮಾಟ ಮಂತ್ರ ಅಥವಾ ಪೂರ್ವಜನ್ಮ ಕರ್ಮದ ಫಲವಲ್ಲ ಅಂತ ತಿಳುವಳಿಕೆ ಬಂತು ಅಂತಂದರೆ ಆಗ ಸುಲಭವಾಗಿ ಅವರು ಬರ್ತಾರೆ. ಹಾಗೆ ಸಾಮಾನ್ಯ ಮನೋವೈದ್ಯರು ಕೂಡ ಭಾಳ ಮುಖ್ಯವಾದ ರೋಲು ವಹಿಸ್ಬೋದು. ಯಾಕೆಂದರೆ ಹೆಚ್ಚಿನ ಅಲ್ಪ ಮಟ್ಟದ ಮಾನಸಿಕ ರೋಗಗಳು ದೈಹಿಕ ರೋಗ ಲಕ್ಷಣಗಳಿಂದಲೇ ಹೋಗ್ತಾರೆ. ಸರ್, ನಂಗೆ ತಲೆನೋವು ಬರ್ತಾ ಇದೆ, ನಂಗೆ ಸುಸ್ತಾಗ್ತಾ ಇದೆ, ನಂಗೆ ಆಯಾಸ ಆಗುತ್ತೆ, ನಿದ್ದೆ ಸರಿಯಾಗಿ ಬರ್ತಾ ಇಲ್ಲ, ಯಾಕೆ ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ, ಉತ್ಸಾಹ ಇಲ್ಲ, ಸಂಭ್ರಮ ಇಲ್ಲ, ಅಥವಾ ಏನಾದ್ರು ನನಗೆ ಕಾಯಿಲೆ ಇರ್ಬೋದು ನೋಡಿ ಅಂತ ಹೋಗ್ತಾರೆ. ಸೊ ಹಾಗಾಗಿ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟು ರೋಗಿಗಳು ಸಾಮಾನ್ಯ ವೈದ್ಯರ ಹತ್ರ ಹೋಗ್ತಕ್ಕಂಥ ರೋಗಿಗಳು, ತಾಲೂಕು ಆಸ್ಪತ್ರೆ ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗ್ತಕ್ಕಂಥ ರೋಗಿಗಳು ಅಥವಾ ಜಿಲ್ಲಾ ಆಸ್ಪತ್ರೆಗೆ ಬರ್ತಕ್ಕಂಥ ರೋಗಿಗಳಿಗೆ ದೇಹದಲ್ಲಿ ಏನೂ ಕಾಯಿಲೆ ಇಲ್ಲ, ಎಲ್ಲ ಪರೀಕ್ಷೆಗಳು ನಾರ್ಮಲ್ ಆಗಿರುತ್ತೆ. ರಕ್ತ ಪರೀಕ್ಷೆ ಮಾಡಿ, ಏನೇ ಮಾಡಿ, ಸ್ಕ್ಯಾನಿಂಗ್ ಮಾಡಿಸಿ, ಎಮ್ ಆರ್ ಐ ಮಾಡಿಸಿ, ಎಲ್ಲ ನಾರ್ಮಲ್ ಆಗಿರುತ್ತೆ. ಆಗ ವೈದ್ಯರು ಅವರಿಗೆ ಸರಿಯಾದ ಮಾಹಿತಿ ಹೇಳಬೇಕು. ನೋಡಿ, ಎಲ್ಲ ಪರೀಕ್ಷೆ ಆಗಿದೆ, ನಿಮಗೆ ದೇಹದಲ್ಲಿ ಯಾವುದೂ ಕಾಯಿಲೆ ಇಲ್ಲ, ಇದು ಮನಸ್ಸಿಗೆ ಸಂಬಂಧಪಟ್ಟ ಸಮಸ್ಯೆ, ಅದರಿಂದ ನೀವು ಮನೋವೈದ್ಯರನ್ನ ಕಾಣ್ತಕ್ಕಂಥದ್ದು. ಹಾಗೆ ಡಾಕ್ಟ್ರ್ ಹೇಳ್ತು ಅಂತಂದರೆ ಜನ ಒಪ್ಕೊಳ್ತಾರೆ. ಹಾಗೆ ಡಾಕ್ಟ್ರ್ ಹೇಳಿದ್ಮೇಲೆ ಬೇರೆ ಅದನ್ನು ಎಂಡಾಸ್ ಮಾಡ್ಬೇಕಾಯ್ತು, ಅವರು ಡಾಕ್ಟ್ರ್ ಹೇಳಿದ್ದಾರೆ ಹೋಗೋಣ, ಅಥವಾ ಏ ಬೇಡ ಬೇಡ ಅವ್ರು ತಪ್ಪಾಗಿ ಹೇಳ್ಬಿಟ್ಟಾರೆ, ನಮ್ಮ ಹುಡುಗ ಏನು ಮಾನಸಿಕ ಕಾಯಿಲೆ ಇಲ್ಲ, ಅವನು ಹುಚ್ಚ ಏನಲ್ಲ ಅಂತ ನೆಗೆಟ್ ಮಾಡಬಾರ್ದು. ಹಾಗಾಗಿ ಕುಟುಂಬದ, ಸಮಾಜದ ಮತ್ತು ಸಮಾಜದಲ್ಲಿರ್ತಕ್ಕಂಥ ವಿದ್ಯಾವಂತರು, ಅವರು ವೈದ್ಯರಾಗ್ಬೋದು, ಲಾಯರ್ಸ್ ಆಗ್ಬೋದು, ಟೀಚರ್ಸು, ಎಸ್ಪೆಷಲಿ ಟೀಚರ್ಸು ಭಾಳ ಮುಖ್ಯವಾದಂಥ ಪಾತ್ರ ವಹಿಸ್ಬಲ್ಲರು. ಯಾಕಂದರೆ ಟೀಚರ್ಸ್ ಎಲ್ಲ ಕಡೆ ಇರ್ತಾರೆ, ಪ್ರೈಮರಿ ಶಾಲೆಯಿಂದ ಹಿಡಿದು ಹೈಸ್ಕೂಲ್ ತನಕನೂ ಜನಸಂಪರ್ಕದಲ್ಲಿ ಇರ್ತಾರೆ, ಮಕ್ಕಳನ್ನ ಅವ್ರು ನೋಡ್ತಿರ್ತಾರೆ. ಆಗ ಮಕ್ಕಳ ಕುಟುಂಬದಲ್ಲಿ ಈ ಥರ ತೊಂದರೆ ಇತ್ತು ಅಂತಂದರೆ ಅವರು ಮನೆಯವರಿಗೆ ನಿಮ್ಮ ಮಗಳನ್ನ ಮನೋವೈದ್ಯರ ಕರ್ಕೊಂಡು ಹೋಗಿ ಅಥವಾ ನಿಮ್ಮ ಮಗನ ಇಂಥ ಕಡೆ ಕರ್ಕೊಂಡು ಹೋಗಿ ಅಂತ ಅವ್ರು ಹೇಳ್ಬೋದು. ಅಲ್ಲಿ ಎಲ್ಲರೂ ಕೂಡ ಹಾಗೆ ಸ್ನೇಹಿತರಾಗಿ, ಸಹೋದ್ಯೋಗಿಯಾಗಿ ಯಾರು ಬೇಕಾದರೂ ಈ ಕೆಲಸ ಮಾಡ್ಬೋದು.